21 ಮಂದಿಯನ್ನು ಯಾರು ಅರೆಸ್ಟ್ ಮಾಡಿದರೆ ಅವರಿಗೆ ಕಠಿಣ ಶಿಕ್ಷೆ ಆಗಬೇಕು. ಮತ್ತು ಉಳಿದ ಯಾರು ಅದರಲ್ಲಿ ಭಾಗಿಯಾಗಿದ್ದವರಂತೂ ಇಷ್ಟು ತನಕ ಪತ್ತೆ ಮಾಡಲಿಲ್ಲ ಪೊಲೀಸವರು. ಮತ್ತು ಅದರಲ್ಲಿ ಪ್ರಮುಖವಾದ ರವೀಂದ್ರ ಅಂತ ಒಬ್ಬರು ಕಾರ್ಪೊರೇಟರ್ ಅವರು ಗಂಡ ಅವರು ಇಷ್ಟು ತನಕ ಪೊಲೀಸಿಗೆ ಸಿಕ್ಕಲಿಲ್ಲ ಅಂತ ಇದೆ. ಅದು ಒತ್ತಡ ಹೇರಿ ಅವರನ್ನು ಬಂಧನ ಮಾಡಬೇಕಂತ ನಾವೀಗಲೇ ಜಿಲ್ಲಾ ಮಂತ್ರಿಯವರು ಒತ್ತಡ ಮಾಡಿದ್ದೇವೆ.
ಹತ್ಯೆಗೀಡಾದಂತಹ ವಯನಾಡ್ನ ಅಶ್ರಫ್ ರವರ ಸಹೋದರ ಅಬ್ದುಲ್ ಜಬ್ಬಾರ್ ಅವರು ಇಂದು ಅಶ್ರಫ್ನ ಹತ್ಯೆಗೆ ನ್ಯಾಯ ಒದಗಿಸಿಕೊಡುವಂತೆ ಬಂದು Dakshina kannada ಜಿಲ್ಲಾ ಉಸ್ತುವಾರಿ ಸಚಿವರಾದ ದಿನೇಶ್ ಗುಂಡೂರಾವರನ್ನು ಭೇಟಿಯಾಗಿದ್ದಾರೆ. ವಿಧಾನಸಭಾಧ್ಯಕ್ಷರಾದ UT Khader ಅವರನ್ನು ಭೇಟಿಯಾಗಿ ಮನವಿಯನ್ನು ಸಲ್ಲಿಸಿದ್ದಾರೆ. ಅಶ್ರಫ್ನ ಹತ್ಯೆಗೆ ನ್ಯಾಯ ಸಿಗಬೇಕು, ಒಬ್ಬ ಅಮಾಯಕನೊಬ್ಬನನ್ನು ಗುಂಪು ಥಳಿಸಿ ಹತ್ಯೆ ಮಾಡಿದೆ. ಈ ಘಟನೆಯಿಂದ ನಾವೆಲ್ಲ ಭಯಭೀತರಾಗಿದ್ದೇವೆ ಮತ್ತು ನಮ್ಮ ಸಂಕಟಕ್ಕೆ ತಾವುಗೆಲ್ಲ ನೆರವಾಗಬೇಕು ಮತ್ತು ಸೂಕ್ತ ಕಾನೂನು ಕ್ರಮವನ್ನು ನಮಗೆ ಕೈಗೊಳ್ಳಬೇಕು. ದುಷ್ಕರ್ಮಿಗಳ ವಿರುದ್ಧ ಸೂಕ್ತವಾದ ಕಠಿಣ ಕ್ರಮ ಅಂದರೆ ಈಗಾಗಲೇ ಅದಕ್ಕೆ ಬೇಕಾದ ಸಾಕ್ಷ್ಯಾಧಾರಗಳೇನುಂಟ ಮತ್ತು ವಿಚಾರಣಾ ಅಧಿಕಾರಿಗಳ ನೇಮಕದಲ್ಲಿರ್ಬೋದು ಮತ್ತು ಸಂಬಂಧಪಟ್ಟಂತೆ ಸೂಕ್ತ ಮಾಹಿತಿಯನ್ನು ಕಲೆ ಹಾಕುವ ನಿಟ್ಟಿನಲ್ಲಿ ಸೂಕ್ತ ಗಮನ ಹರಿಸಬೇಕು ಮತ್ತು ಆರೋಪಿಗಳನ್ನು ಯಾವುದೇ ಕಾರಣಕ್ಕೆ ಆರೋಪಿಗಳು ಬಚಾವಾಗದಂತೆ ನೋಡಿಕೊಳ್ಬೇಕು ಮತ್ತು ಅಶ್ರಫ್ನ ಹತ್ಯೆಗೆ ನಮಗೆ ಪರಿಹಾರ ಒದಗಿಸಿಕೊಡಬೇಕು ಎಂಬ ನಿಟ್ಟಿನಲ್ಲಿ ಮನವಿಯನ್ನು ಸಲ್ಲಿಸಿದ್ದಾರೆ. ಮನವಿಗೆ ಸೂಕ್ತವಾಗಿ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು UT Khader ಅವರು ಸ್ಪಂದಿಸಿದ್ದಾರೆ ಮತ್ತು ಸಂತ್ರಸ್ತ ಕುಟುಂಬದೊಂದಿಗೆ ನಾವೆಲ್ಲ ಇದ್ದೇವೆ ಎಂಬ ಭರವಸೆಯನ್ನು ಮಾತುಗಳನ್ನು ನೀಡಿದ್ದಾರೆ.
ಮತ್ತು ಇನ್ನು ಬೇರೆ ಯಾವ ರೀತಿಯಲ್ಲಿ ಅವರಿಗೆ ಸಹಾಯ ಮಾಡಲಿಕ್ಕೆ ಆಗ್ತದೆ ಅದು ಸಂಪೂರ್ಣವಾಗಿ ಸಹಾಯ ಮಾಡುವಂಥ ರೀತಿಯಲ್ಲಿ ನಾವಿದ್ದೇವೆ. ಮತ್ತು ಅವರೊಟ್ಟಿಗೆ ಅವರ ಕುಟುಂಬಕ್ಕೆ ಪರಿಹಾರ ಸರ್ಕಾರ ಕೊಡಬೇಕು. ಮತ್ತು ಅಮಾಯಕ ಒಬ್ಬ ವ್ಯಕ್ತಿ, ಯಾಕೆಂದರೆ ದುಡಿಯಲಿಕ್ಕೆ ಬಂದವ, ಒಂದು ಸ್ವಲ್ಪ ಮಾನಸಿಕವಾಗಿ ಈ ಊರು ಬಿಟ್ಟು ಈ ನಮ್ಮ ಊರಿಗೆ ಬಂದವ ವ್ಯಕ್ತಿಯನ್ನು ಒಂದು ಬಾಯಾರಿಕೆಯಾಗಿ ಒಂದು ಗ್ರೌಂಡೊಳಗೆ ನೀರು ಕುಡಿಯುವಂಥ ಒಂದು ಹೋಗುವಾಗ ಈ ರೀತಿ ಗುಂಪಾಗಿ ಹತ್ಯೆ ಮಾಡಿದ್ದಾರೆ.
ಯಾರು ಅಶ್ರಫ್ ಅವರಿದ್ದಾರೆ, ಅವರ ಕುಟುಂಬದವರು, ಅವರ ಸಹೋದರರು ಕೂಡ ನನಗೆ ಭೇಟಿಯಾದರು. ಈಗ ಏನು ಅವರ ಒಂದು ಕ್ರೂರವಾದಂಥ ಏನು ಹತ್ಯೆಯಾಗಿತ್ತು, ಆ ಒಂದು ವಿಷಯದಲ್ಲಿ ನಮಗೆ ನ್ಯಾಯ ಕೊಡಿಸ್ಕೊಡ್ಬೇಕು ಮತ್ತು ಎಲ್ಲ ರೀತಿಯ ಒಂದು ಕಾನೂನಿನ ಕ್ರಮಗಳು ತಗೊಳ್ಬೇಕು ಅಂತಲೂ ಕೂಡ ಅವರು ಮನವಿ ಮಾಡಿದ್ದಾರೆ. ಅದರ ಪ್ರಕಾರ ಖಂಡಿತವಾಗಿಯೂ ನಾವು ಯಾರನ್ನು ಕೂಡ ರಕ್ಷಿಸುವಂಥ ಪ್ರಶ್ನೆ ಬರೋದೇ ಇಲ್ಲ. ಇಂಥ ಪ್ರಕರಣಗಳೆಲ್ಲ ಆಗಬಾರ್ದು. ಇಂಥ ಘಟನೆ ಆಗಿರೋದು ನಮಗೂ ಕೂಡ ಬಹಳ ದುಃಖ ಆಗಿದೆ. ಖಂಡಿತ ನಮ್ಮ ಸರ್ಕಾರ, ನಮ್ಮ ಪೊಲೀಸ್ ಇಲಾಖೆ ಯಾರು ತಪ್ಪಿತಸ್ಥರಿದ್ದಾರೆ ಅವರ ಎಲ್ಲರನ್ನೂ ಕೂಡ ಹಿಡಿದಾಕಿ ಅವರಿಗೆ ಶಿಕ್ಷೆ ಸಿಗುವಂಥ ರೀತಿಯಾಗಿ ಎಲ್ಲರೂ ನಮ್ಮ ಪ್ರಯತ್ನವನ್ನು ಈಗಾಗಲೇ ಮಾಡಿದ್ದು, ಸುಮಾರು ಜನ ಅರೆಸ್ಟ್ ಮಾಡಿದ್ದಾರೆ. ಇನ್ನು ಯಾರು ಬಾಕಿ ಇದ್ದಾರೆ ಅವರನ್ನು ಕೂಡ ಅರೆಸ್ಟ್ ಮಾಡಿ ಕಾನೂನಿನ ಕ್ರಮ ತಗೊಳ್ತೀವಿ ಅಂತ ಅವ್ರಿಗೆ ಹೇಳಿದ್ದೀವಿ.
ಅವರ ಬ್ರದರು 2-3 ದಿವಸದಿಂದ ನಮ್ಮೊಟ್ಟಿಗಿದ್ದಾರೆ. ಮತ್ತು ಅವರಿಗೆ ಏನೆಲ್ಲ ಬೇಕು ಇಲ್ಲಿ ನಮ್ಮ Dakshina kannada ಜಿಲ್ಲೆಯಲ್ಲಿ ಮತ್ತು ಪೊಲೀಸ್ ಸ್ಟೇಷನಲ್ಲಿ ವಿವಿಧ ರೀತಿಯಲ್ಲಿ ಅವರಿಗೆ ಯಾವುದೇ ರೀತಿಯಲ್ಲಿ ಅವ್ರಿಗೂ ಹೆಲ್ಪ್ ಆಗಬೇಕು, ಅದೆಲ್ಲ ನಾವು ನಿನ್ನೆ ಮೊನ್ನೆ ಕೂಡ ನಾವೆಲ್ಲ ಒಂದು ಟೀಮ್ ಮಾಡಿಕೊಂಡು ಅವರೊಟ್ಟಿಗೆ ನಾವು ಇದ್ದೇವೆ. ಮತ್ತು ಇವತ್ತು ನಮ್ಮ ಜಿಲ್ಲಾ ಮಂತ್ರಿ ಕೂಡ ಒಂದು ಮನವಿಯನ್ನು ಕೊಟ್ಟಿದ್ದೇವೆ.
Sanmarga news 1.5 ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ 1.5 ಲಕ್ಷವನ್ನ 3 ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ QR code ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.